ಇಲ್ಲಿದ್ದರೆ ಇದೇ ಗೋಳು. ಹ್ಞೂ ಸುಮ್ಮನೆ ಅದು ಇದು ಮಾತಾಡೋದು, ಅದು ಇದು ಗಲಾಟೆ ಮಾಡೋದು, ಬರೀ ಇದೇನೆ. ಹ್ಞೂ ಇವರೆಲ್ಲ ಇಲ್ಲದ್ದು ಹೇಳ್ಕೊಡ್ತಾರೆ. ನಮ್ಮಮ್ಮ ನಮ್ಮ ಅಜ್ಜಿ ಇಬ್ಬರು ಒಳ್ಳೆಯವರಲ್ಲ, ಅವ್ರ ಬುದ್ಧಿ ಮಾತ್ರ ಅವ್ರು ಬಿಡಲ್ಲ. ಹಾಂ, ಅದಕ್ಕೇ ಏ ನಾನು ಸರಿಯಾಗಿ ಹೇಳ್ತೀನಿ ತಡಿ. ಇವಾಗ ಬೇರೆ ಮನೆಗೆ ಹೋದರೆ ಮುಚ್ಕೊಂಡು ಮನೆಗಳದ್ದು ಕೆಲಸ ಮಾಡ್ಕೊಂಡು ಬಿದ್ದಿರ್ತಾಳೆ ಅಷ್ಟೇ. ಹ್ಞೂ ಬಾಡಿಗೆ ಮನೆ ಮಾಡೋಣ ನಡಿ, ಯಾರ ಮನೇಲಿರೋದು ಬೇಡ ಅಂತೇಳಿ ಹೇಳ್ತೀನಿ. ಹ್ಞೂ ಭವ್ಯ, ಭವ್ಯ,
ಏನು ಯಾಕೆ ಹೇಳು?
ಏನೋ ಮಕ ಊದಿಸ್ಕೊಂಡು ಯಾವಾಗ್ಲೂ ಮಕ ಗಂಟಿಕೊಂಡಿರ್ಬೇಡ. ನಮಗೆ ಇಲ್ಲೂ ಟೆನ್ಷನ್. ಗಂಡಸರಿಗೆ ಮನೆಯಾಗೆ ಹೆಣ್ಮಕ್ಳು ನಗ್ನಗ್ತಾ ಗಂಡು ಮಕ್ಳನ್ನ ಮಾತಾಡಿಸ್ಕೊಂಡು ಚೆನ್ನಾಗಿದ್ರೇ ನಮಗೂ ಏನಾದರೂ ಒಂದು ಕೆಲಸ ಮಾಡೋಕ್ಕೆ ನಮಗೂ ಇಷ್ಟ ಆಗೋದು, ನಮಗೂ ಒಂಥರ ಸಮಾಧಾನ ಅನ್ನೋದು ಇರುತ್ತೆ. ಮನೆಗೆ ಬಂದ ಮೇಲೂ ನಮಗೆ ನೆಮ್ಮದಿ ಇಲ್ಲ ಅಂತಂದರೆ ನನಗೆ ಇರೋಕ್ಕಾಗಲ್ಲ ಇಲ್ಲಿ. ಹ್ಞೂ ನೀನು ಭಾಳ ನನ್ನ ಮೇಲೆ ಇದನ್ನು ಮಾಡ್ತೀಯ. ಹಾಂ, ಮುನ್ಸ್ಕೊಂಡು ನಿನ್ನೆ ಸಿನ್ನ ಮಾತಾಡ್ಸಿಲ್ಲ ನೀನು ನನ್ನ.
ಮತ್ತೆ ಹಿಡ್ಕೊಂಡು ಹೋದ್ರೆ ಒದ್ದಿಸ್ಕೊಂಡು ನಾನು ನೀನು ಮಾತಾಡ್ಸಾನೆ. ಹಾಂ, ಅಲ್ಲ ಒದಿತೀಯಲ್ಲ, ನಿನಗೆ ಎಷ್ಟು ಇರಬೇಡ. ಹಾಂ, ನನಗೆ ಹೊಡಿತೀಯಲ್ಲ, ಎಷ್ಟು ಜೋರಾಗಿ ಹೊಡೆದೇಳು, ನನಗೆ ಎಷ್ಟು ಬೇಜಾರಾಗಾನ. ಹಾಂ, ನೀನೇ ಅರ್ಥ ಮಾಡ್ಕ. ಹಾಂ, ಏನು ನಾನು ಯಾಕೆ ಹಿಂಗೆ ಮುಂಚ್ಕೊಂಡೆ ಅಂತೇಳಿ ನೀನೇ ಅರ್ಥ ಮಾಡ್ಕ. ಹ್ಞೂ, ಅರ್ಥ ಮಾಡ್ಕೊಂಬದಲ್ಲೇ ಸುಮ್ಮನೆ ಮಾತಾಡ್ಬೇಡ.
ನೀನು ಇಲ್ಲಿದ್ದರೆ ನಿಂದು ಇದೇ ಗೋಳು. ನನಗೆ ಈ ಮನೆಯಾಗಿರೋಕ್ಕೆ ಇಷ್ಟ ಇಲ್ಲ. ನಾನೆಲ್ಲ ನೋಡ್ತಾ ಇದ್ದರೆ ನನಗೆ ಭಾಳ ಸಿಟ್ಟು ಬತ್ತೈತೆ. ನೋಡಿಲ್ಲಿ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಹೇಳ್ದಂಗೆ ಕೇಳ್ಕೊಂಡು ಇರೋದಾದರೆ ಇರೋ, ಇಲ್ಲ ನಡಿ ಬೇರೆ ಮನೆ ಮಾಡೋಣ. ಬಾಡಿಗೆ ಮನೆಗೆ ಹೋಗಿ ಯಾರ ಮನೇಲಿರೋದು ಬೇಡ, ಅಜ್ಜಿನ ಮನೇಲಿರೋದು ಬೇಡ, ಇವ್ರ ಮನೇಲಿರೋದು ಬೇಡ, ನಡಿ ಬಾಡಿಗೆ ಮನೇಲಿ ನಾವಿಬ್ಬರು ಇರೋಣ. ಇವ್ರ ಜೊತೆ ಇರಬಾರ್ದು, ಇವ್ರ ಜೊತೆ ಇದ್ಬಿಟ್ರೆ ಕೆಟ್ಟೋಗ್ತೀಯ ನೀನು. ಹ್ಞೂ ಒಂದೇನಾದರೂ ಕೆಟ್ಟಿರೋ ಹಣ್ಣು ಇದ್ಬಿಟ್ರೆ ಅಕ್ಕಪಕ್ಕದಾಗೆಲ್ಲ ಕೊಳ್ತೋಗುತ್ತೆ ಅಂತಾರಲ್ಲ, ಎಲ್ಲ ಚೆನ್ನಾಗಿರೋ ಹಣ್ಣು ಕೊಳ್ತೋಗ್ತವೆ ಅಂತಾರಲ್ಲ, ಅದು ಹಂಗೆ ಆಗಿರೋದು ನೀನು. ಹ್ಞೂ ಇವ್ರ ಜೊತೆ ಸೇರ್ಕೊಂಡು ನೀನು ಮಾಡೋಕ್ಕೆ ಕೆಲಸ ಇಲ್ಲ, ಮನೆಯಾಗ ಕೂತ್ಕೊಂಡು ಬರೇ ಮಾತಾಡ್ಕೊಂಡು ಅದು ಇದು ಹೇಳ್ಕೊಡ್ತಾರೆ ನಿನಗೆ, ಇಲ್ಲದ್ದೆಲ್ಲ ತಲೆಗೆ ತುಂಬ್ತಾರೆ ಇವರು.
ಓ ಪಾಪ, ಅವ್ರ ಬಗ್ಗೆ ಯಾಕಂಗೆ ಮಾತಾಡ್ತೀರಾ? ಅವತ್ತೆ ನೋಡಿದ್ರೆ ಕೆಲ್ಸಕ್ಕೆ ಹೋಗುತ್ತೆ, ಅವಜ್ಜಿ ನೋಡಿದ್ರೆ ಅಲ್ಲೇ ಇಲ್ಲೇ ಇರುತ್ತೆ. ನಾನು ಮನೆ ಕೆಲಸ ಮಾಡ್ಕೊಂಬದ್ರಾಗೆ ಬ್ಯುಸಿಯಾಗಿರ್ತೀನಿ, ಅವ್ರನ್ನೇ ಕಂಬ್ತೀರಾ? ತಕ ಅಂದರೆ ಅವ್ರು ಗಮ್ತೀರಲ್ಲ. ನನಗೆ ಯಾರು ಹೇಳೋದು ಬೇಡ ಚೇತು, ನನಗೆ ಗೊತ್ತಾಗುತ್ತೆ. ಹ್ಞೂ, ಅವ್ರು ಮಾತಾಡಿಸ್ತಿಲ್ಲದ ಅವ್ರ ತಪ್ಪು ತಾನೇ, ಅವ್ರು ಮಾತಾಡಿಸ್ಬೇಕಾಗಿತ್ತು ತಾನೇ. ಹ್ಞೂ ಬಿಡಿ, ಇವಾಗ ಯಾಕೆ ನಮ್ಮ ಪಾಡಿಗೆ ನಾವು ಒಯ್ದೀವಲ್ಲ, ನಾವೇನಾದರೂ ಸುದ್ದಿ ಹೋಗಿಲ್ಲ. ಆ ಅಮ್ಮ ಏನು ಎಲ್ಲರ ಹತ್ರನೂ ಹೇಳ್ತಾಳೆ. ಹ್ಞೂ, ಹೋಗಿ ನಮ್ಮ ಅಕ್ಕನ ಹತ್ರನೂ ಹೇಳಿದಾಳೆ, ಎಲ್ಲರ ಹತ್ರನೂ ಹೇಳಿದಾಳೆ. ಹ್ಞೂ, ಏನು ಹಂಗೇನೆ ಅವರೇ ದೊಡ್ಡ ಸೌಕಾರರು, ನಾವೇ ದೊಡ್ಡಿದು ಅನ್ನೋ ಥರ ಎಲ್ಲರ ಹತ್ರನೂ ಹೇಳ್ಕೊಂಬರ್ತಾರಲ್ಲ ಅವರು, ಅವ್ರಿಗೆ ಎಷ್ಟು ಇರಬೇಡ. ಹಾಂ, ಏನು ಬಡವರು ಅಂತ ನಮ್ಗೆ ಹಿಂಗೆ ಮಾತಾಡೋದು?
ಇಲ್ಲ, ನೀನು ಇಲ್ಲಿ ಇರ್ಕೂಡ್ದು, ನಡಿ ಬೇರೆ ಮನೆ ಮಾಡೋಣ ನಡಿ. ನನಗೆ ಇಲ್ಲಿರೋದಕ್ಕೆ ಇಷ್ಟ ಇಲ್ಲ, ನಡಿ ಬೇರೆ ಮನೆ ಮಾಡೋಣ ನಡಿ.
ಬಾಡಿಗೆ ಮನೆ ಬಾಡಿಗೆ ಮನೆಗೆ ಯಾಕೆ ಹೋಗೋಣ? ಹಾಂ, ಮನೆ ಇದ್ದು ಕೊಟ್ಟು ನಾವು ಬಾಡಿಗೆ ಮನೆಗೆ ಹೋಗ್ಬೇಕಂದ್ರೆ ಹಾಂ ಇಲ್ಲಪ್ಪ, ಸ್ವಂತ ಮನೆ ಇಟ್ಕೊಂಡು ಯಾರೂ ಬಾಡಿಗೆ ಮನೆಗೆ ಹೋಗಲ್ಲ. ಯಾಕ ಏನಾಯಿತು? ಯಾಕಮ್ಮ ಭವ್ಯ? ನೋಡತ್ತೆ, ಬಾಡಿಗೆ ಮನೆಗೆ ಹೋಗೋಣ ಬಾ, ಈ ಮನೆಗೆ ಇರೋದು ಬೇಡ ಅಂತ ಹೇಳಿ ಹೇಳ್ತಾ ಇದ್ದಾನೆ. ಹಾಂ, ಬಾಡಿಗೆ ಮನೆಯಾಗಿರ್ಬೇಕಂತೆ. ಬಾಡಿಗೆ ಮನೆಗೆ ನಾನು ಇರಲ್ಲಪ್ಪ. ಹಾಂ, ನಾನು ಯಾಕಿರಾನ? ಅಲ್ಲ ನೋಡತ್ತೆ, ಮನೆ ಇದ್ದು ಕೊಟ್ಟು ಬಾಡಿಗೆ ಮನೆಗೆ ಇರ್ಬೇಕಂದ್ರೆ ಯಾಕೋ ಏನಾಯಿತು? ಯಾಕೆ ಬಾಡಿಗೆ ಮನೆಗೆ ಯಾಕೆ? ಅಲ್ಲ ಬಾಡಿಗೆ ಮನೆಗೆ ಯಾಕೆ ಇರ್ತೀಯಾ ಮನೆ ಇದ್ದು ಕೊಟ್ಟುನು? ಅಲ್ಲ ಯಾರನ್ನ ಏನಂದರೆ ಹೇಳಲ್ಲ, ಮನೆ ಐತೆ ಪಾಪ, ಯಾಕಪ್ಪ ಚೇತು? ಹಾಂ, ಅಯ್ಯೋ ಬಂದು, ಅಯ್ಯೋ ಹೋಗಿ ಎರಡು ಮೂರು ತಿಂಗಳಿಗೇನೆ ಅಲೆ ಅದೇ ರಪ್ಪ ಅಮ್ಮನ ಬಿಟ್ಟು ಅದೇ ಬಂದ ಅಂತೇಳಿ ಜನ ಆಡ್ಕೋಬೇಕಲ್ಲ, ಯಾಕೆ? ಹಾಂ, ಯಾಕಪ್ಪ ಯಾಕೆ?
ಯಾಕಂದರೆ ನೀವು ಮಾಡೋ ಇದಕ್ಕೆ. ಹಾಂ, ನೀವು ಇಲ್ಲದ್ದೆಲ್ಲ ಹೇಳ್ಕೊಡ್ತೀರ ಇವಳಿಗೆ, ಇವಳು ಇಲ್ಲದ್ದೆಲ್ಲ ಮಾತಾಡ್ತಾಳೆ. ಇಲ್ಲಿಗೆ ಬಂದಾಗಿಂದಲೇ ಇವಳು ಈ ರೀತಿ ಬದಲಾಗಿರೋದು. ನಾನೇನೋ ಬಿಡು, ನಮ್ಮ ಅಪ್ಪ ಏನೋ ಮುಮ್ಮಯ್ಯ ಅಂತ ಹೇಳಿ ಏನೋ ಬೆಲೆ ಕೊಟ್ಟು ಎತ್ತವರಿಗೆ ದೊಡ್ಡವರು ಅವ್ರು ಏನೇ ಮಾಡಲಿ ಇವತ್ತು ನಾವು ಅನುಸರಿಸ್ಕೊಂಡು ಹೋಗಬೇಕು. ನಮ್ಮನ್ನ ಏನೇ ಅಂದ್ರೂ ಸಾಕಿದ್ದಾರೆ ತಾಯಿ, ಎತ್ತು ಒಂಬತ್ತು ತಿಂಗಳು ಎತ್ತು ಒತ್ತು ಒಂಬತ್ತು ತಿಂಗಳು ಹೊಟ್ಟೆಗೆ ಇಟ್ಕೊಂಡಿದ್ಕಾದ್ರೂ ನಾನು ಮರ್ಯಾದೆ ಕೊಡಬೇಕು, ನಾನು ಎತ್ತು ತಾಯಿ ಅಂತ ಹೇಳಿ ನಾನು ಚೆನ್ನಾಗೇ ಇರಬೇಕು ಅವ್ರ ಹತ್ರ ಅಂತೇಳಿ ಏನೋ ಒಂದು ಬೆಲೆ ಕೊಟ್ಟು ಬಂದಿದ್ದಕ್ಕೆ ನೀವು ಈ ರೀತಿ ಮಾಡ್ತಾಯಿದ್ರಲ್ಲ. ಹ್ಞೂ ಇಲ್ಲದೆಲ್ಲ ಹೇಳ್ಕೊಡ್ತೀರ ಅವಳಿಗೆ.
ಅವ್ರನ್ನ ಯಾಕಂತ ಚೇತು, ಅವ್ರು ಏನು ಹೇಳ್ಕೊಟ್ಟಿಲ್ಲ, ಅವ್ರು ಯಾಕೆ ಹೇಳ್ಕೊಡ್ತಾರೆ ಹೇಳು?
ಓ ಯಾರು ಯಾಕೆ ಹೇಳ್ಕೊಡ್ತಾರಲ್ಲ ಪಾಪ, ಯಾರು ಏನೂ ಹೇಳಲ್ಲ ಕಣಲ್ಲ. ಹ್ಞೂ ಆ ಹುಡುಗಿಗೆ ಸಿಟ್ಟು ಬಂದೈತೆ ಅಷ್ಟೇ. ನೋಡಪ್ಪ, ನಮ್ಮನ್ನು ಮಾತಾಡಿಸ್ಲಿಲ್ವಲ್ಲ, ಅವ್ರ ಮನೆ ಬಾಗ್ಲಿಗೆ ಹೋದ್ರು ನಮ್ಮನ್ನು ಮಾತಾಡಿಸ್ಲಿಲ್ವಲ್ಲ ಅಂತೇಳಿ ಸಿಟ್ಟು ಬಂದೈತೆ ಅಷ್ಟೇ. ಮಾತಾಡ್ಸವ್ರಲ್ಲ, ನನ್ನ ಮಾತಾಡ್ಸವ್ರಲ್ಲ, ನಾನು ಮಾತಾಡ್ಸವ್ರೆ. ಹಾಂ ಸುಮ್ಮನೆ ಇರಬೇಕು ಇವಳು. ಅದಕ್ಕೆ ನನಗಂತೂ ಈ ಮನೆಯಾಗಿರೋಕ್ಕೆ ಇಷ್ಟ ಇಲ್ಲ, ಬಾಡಿಗೆ ಮನೆ ಮಾಡೋಣ ಅಂತ ಇದ್ದೀನಿ ನಾನು.
ಬೇಡಪ್ಪ ಬೇಡ, ಯಾವ ಬಾಡಿಗೆ ಮನೆನೂ ಬೇಡ, ಯಾತು ಬೇಡ, ಸುಮ್ಮನಿರು. ಯಾವ ಬಾಡಿಗೆ ಬೇಡ, ಏನು ಬೇಡ, ಸುಮ್ಮನೆ ಇಲ್ಲೇ ಇರಪ್ಪ. ಹ್ಞೂ ಯಾಕೆ ಹೋಗ್ತೀಯ, ಸುಮ್ಮನಿರಮ್ಮ ಇಪ್ಪಟ್ಟು, ನೀನು ಯಾತು ಮಾತಾಡಬೇಡ ಯಾತು ಮಾತಾಡಬೇಡ ಅಂತ ಹೇಳಿ ಹೇಳ್ತಿ ಸುಮ್ಕಿರು. ಹ್ಞೂ ಯಾಕೆ ಬಾಡಿಗೆ ಮನೆಗೆ ಹೋಗೋದು, ಏನು ಬೇಡ. ಹ್ಞೂ ಅದಕ್ಕೇನೆ ನಾವೆಲ್ಲ ಬುದ್ಧಿ ಹೇಳ್ತೀವಿ, ಸುಮ್ಮನಿರತ್ತ, ಮಾತಾಡ್ಬೇಡ ಕಣಮ್ಮ ಇಪ್ಪಟ್ಟು ಅಂತ. ಅತ್ತೆ ಯಾರು ಏನು ಹೇಳ್ಕೊಡೋದೇನಿಲ್ಲ, ನನಗೇನು ಅರ್ಥ ಆಗಲ್ಲ, ನಾನೇನು ಸಣ್ಣ ಹುಡುಗಿನೇ ಅಲ್ಲ. ಹೋಗಿ ನಮ್ಮ ಅಕ್ಕನ ತಗು ಹೇಳೈತೆ. ಹ್ಞೂ ಅಲ್ಲ ಅಲ್ಲ ಅಕ್ಕ ತಂಗಿರಿಗೆ ತಂದಿಕ್ಕಕ್ಕೆ ನಮ್ಮ ಅಕ್ಕನ ತಗುನು ಇಲ್ಲದ್ದೆಲ್ಲ ಹೇಳೈತೆ. ಹ್ಞೂ ಇಲ್ಲದ್ದೆಲ್ಲ ಹೇಳ್ಕೊಟ್ಟು ನಮ್ಮ ಅಕ್ಕನ ತಗೆ ಹೆಂಗೆ ಹೇಳೈತೆ ಅಂದ್ರೆ ಹಂಗೆ ಹೇಳೈತೆ ಗೊತ್ತೇ. ಅದು ನೆನೆಸ್ಕೊಂಡ್ರೆ ನನಗೆ ಭಾಳ ಸಿಟ್ಟು ಬರುತ್ತೆ. ಹ್ಞೂ ಇಲ್ಲದ್ದೆಲ್ಲ ಹೇಳ್ಕೊಟ್ಟವ್ರೆ, ಅದನ್ನೆಲ್ಲ ನನಗೆ ಇವತ್ತು ನೆನೆಸ್ಕೊಬಿಟ್ರೆ ಭಾಳ ನನಗೆ ಮೈಯೆಲ್ಲ ಉರಿದೋಗ್ಬಿಡುತ್ತೆ. ಅಕ್ಕ ತಂಗಿಯರು ಜಗಳ ಆಡಲಿ ಅಂತ ಹೇಳಿ ನಮ್ಮ ಅಕ್ಕ ಇಲ್ಲಿ ನಮ್ಮ ಅಕ್ಕ ಹೆಂಗೆ ಕರೆದು ಬಾಯಿಗೆ ಬಂದಂಗೆ ಬೈತಾಳೆ. ಹಾಂ ಅವರು ಅಂತ ಮಾಡ್ಬೋದಾ? ಅವ್ರು ಮಾಡೋದು ಮಾತ್ರ ಸರಿ, ನಾವು ಮಾಡೋದು ಮಾತ್ರ ತಪ್ಪು. ಅಲ್ಲ ನೋಡಿ ಇವ್ರು ಹೆಂಗೆ ಇದ್ದಾರೆ, ಹಾಂ ಅವ್ರು ಮಾತ್ರ ಏನು ಅನ್ನಂಗಿಲ್ವಂತೆ, ಏನು ಮಾತಾಡಂಗಿಲ್ವಂತೆ. ಅದಕ್ಕೆ ಬಾಡಿಗೆ ಮನೆ ಮಾಡೋಣ ಬಾ, ಬಾಡಿಗೆ ಮನೆ ಮಾಡೋಣ ಬಾ. ಹಾಂ ಬಾಡಿಗೆ ಮನೆಗೆ ಹೋಗಿ ಅಲ್ಲಿರಲ್ಲ ಅವ್ರ ಇವ್ರ ಮನೆಯಾಗ ಬಾಡಿಗೆ ಮನೆಗೆ ಹೋಗಿ ಮತ್ತು ಅವ್ರು ಬಿಡ್ರಿ ಅಂದಾಗ ಬಿಟ್ಟು ಬಿಡಬೇಕು, ಹೋಗೋ ಹೋಗ್ರಿ ಅಂದಾಗ ಹೋಗಬೇಕು. ಅಲ್ಲೂ ಇಲ್ಲೂ ನಮಗೆ ಅಲಿಯೋಕ್ಕಾಗಲ್ಲ. ನಾವು ಸ್ವಂತ ಮನೆ ಇಕ್ಕೊಂಡು ನಾವು ಯಾಕೆ ಬಾಡಿಗೆ ಮನೆಗೆ ಹೋಗೋಣ? ಮತ್ತೆ ನಮ್ಮ ಮನೆ ಕಟ್ಟವ್ರೆ. ಯಾಕಲ್ಲ ಚೇತು ಸುಮ್ಮನಿರಕ್ಕಾಗಲ್ವಲ್ಲ, ಆಡ್ಕೆಂತಾರೆ ನೋಡು ಪಾಪ. ಹಾಂ ಅಯ್ಯೋ ಮನ್ನಿನ ಅವ್ರ ಅಪ್ಪ ಇರ್ತಕ್ಕ ಹೋದ ಅಲ್ಲಿನಿ ಬಂದ ಕಿಸ್ಕಂತು ಅಂತೇಳಿ. ಹ್ಞೂ ಅಲ್ಲ ನೋಡು ಇಲ್ಲದೆಲ್ಲನ ತಕ್ಕೊಂಡು ಸುಮ್ಮನಿರ್ ಪಾಪ ಅತ್ತ. ಓಟುನು ಇದ್ದವಿನ ಮನೆಯ ಮೇಲೆ ಅವನ ಬತ್ತವೆ ಹೋಗ್ತವೆ, ಅವನೇ ಒಂದು ಇದು ಮಾಡ್ಕೊಂಡ್ರೆ ಆಗುತ್ತೆ.
ಅದೇ ಅಪ್ಪ, ಮನೆ ಅಂದಮೇಲೆ ಎಲ್ಲರೂ ಮನೆ ಜೊತೆಗೆ ಇದ್ದಾರೆ, ಎಲ್ಲರೂ ಇದ್ದಾರೆ ಅಂದಮೇಲೆ ಯಾವುದಾದ್ರೂ ಒಂದು ಬೋತಿರ್ತವೆ. ಯಾರನ್ನ ಈಗ ಮನೆಯಾಗೆ ತಾಯಿ ಮಕ್ಕಳು ಚೆನ್ನಾಗಿದ್ದರೆ ತಾಯಿ ಮಕ್ಳಿಗೆ ಬರ್ತವೆ, ಅತ್ತೆ ಸೊಸೆ ಚೆನ್ನಾಗಿಲ್ಲ ಅಂದ್ರೆ ಅವ್ರಿಗೆ ಬರ್ತವೆ. ಹೆಂಗೆ ಯಾರಿಗಾದ್ರೂ ಒಂದೊಂದು ಬೋತ್ತಾನೆ ಇರ್ತವೆ, ಅನುಸರಿಸ್ಕೊಂಡು ಹೋಗ್ಬೇಕು. ಹ್ಞೂ ಯಾವಾದರೂ ಒಂದೊಂದು ಬೋತಿರ್ತಾವಪ್ಪ, ಅದನ್ನೇ ಒಂದು ಇದು ಮಾಡ್ಕೊಂಡ್ರೆ ಆಗಲ್ಲ ಕಣಪ್ಪ. ಹ್ಞೂ ಆಗಲ್ಲ ಕಣೋ, ನಾವು ಅನುಸರಿಸ್ಕೊಂಡು ಹೋಗ್ಬೇಕು. ಮನೆ ಅಂದಮೇಲೆ ಎಲ್ಲ ಸಮಸ್ಯೆಗಳು ಇದ್ದಾವೇನೆ. ಹ್ಞೂ ಎಲ್ಲ ಮನೆ ಅಂದಮೇಲೆ ಯಾರ ಮನೆನಂತಾಗ ಎಲ್ಲರ ಮನೆಯಾಗೂ ಇರ್ತವೆ. ಇಂಥವ್ರ ಮನೆಯಾಗ ಇಲ್ಲ ಅಂಬ ಸುದ್ದಿ ಇಲ್ಲ. ಅವರು ಸಂಗೀತರ ಮನೆಯಾಗ ಅವ್ರ ಮನೆಯಾಗೂ ಇರ್ತವೆ. ಹ್ಞೂ ನೋಡೋಕೆ ಏನೂ ಇಲ್ಲ ಅನ್ಬೋದು, ಅವ್ರ ಮನೆಯಾಗೂ ಸಾವಿರ ಇರ್ತವೆ ಅಷ್ಟೇ. ಅದನ್ನೆಲ್ಲ ಯಾರೂ ತೋರಿಸ್ಕೊಂಬಲ್ಲ ಕಣಪ್ಪ, ಅಷ್ಟೇ ಚೆನ್ನಾಗಿ ಇತ್ಕೊಂಡು ಹೋಗ್ಬೇಕು.
ಅದೇ ಅಪ್ಪ, ಹಾಂ ಅದನ್ನೇ ಒಂದು ದೊಡ್ಡದು ಮಾಡಿದ್ರೆ ಆಗುತ್ತೇನೋ ಚೇತು. ಇವಾಗ ಹೋದ್ರೆ ಎಷ್ಟು ಜನ ಎಷ್ಟು ಮಾತಾಡ್ತಾರೆ ಗೊತ್ತೇ ನಿನ್ನ ಬಗ್ಗೆ. ಅಯ್ಯೋ ಮನೇನ ಹೋದ ಅವ್ರ ಅಪ್ಪ ಇರ್ತಾಗ ಹಿಂಗಿರ್ತೀನಿ ಅಂತ ಆಲೆ ಬಂದ ಅಂತೇಳಿ ನಿನಗೂ ಬೆಲೆ ಇರಲ್ಲ, ನಮಗೂ ಬೆಲೆ ಇರಲ್ಲ. ಹ್ಞೂ ನಮ್ಮ ಮರ್ಯಾದೆನೂ ಹೋಗುತ್ತೆ, ನಿನ್ನ ಮರ್ಯಾದೆನೂ ಹೋಗುತ್ತೆ. ಸುಮ್ಮನೆ ಇಬ್ಬರ ಮರ್ಯಾದೆನೂ ಕಳ್ಕೋಬೇಕಾಗತ್ತೆ. ಅದಕ್ಕಾಗಿನ ಹ್ಞೂ ಹೇಳೋದು ಚೆನ್ನಾಗಿ ಇಟ್ಕೊಂಡು ಹೋಗ್ಬೇಕಣಪ್ಪ ಅಂತೇಳಿ ಅದಕ್ಕೆ ಹೇಳೋದು. ಹ್ಞೂ ಏನೋ ಆಗೋದೇನೋ ಆತು, ಇವಾಗ ಅನುಸರಿಸ್ಕೊಂಡು ಹೋಗ್ಬೇಕು. ಹ್ಞೂ ಎಲ್ಲ ಬರ್ತವೆ ಮನೆಯ ಮೇಲೆ, ಎಲ್ಲ ಕಷ್ಟ ಸುಖ ಎಲ್ಲ ಇರ್ತವೆ. ಹ್ಞೂ ಅನುಸರಿಸ್ಕೊಂಡು ಹೋಗ್ಬೇಕಣಪ್ಪ. ಅಲ್ಲ, ಇವ್ ನೋಡಿ ಬೇರೆ ಮನೆ ಮಾಡ್ತೀನಿ ಎಂಬುದೇ ಹುಡುಗೇನು ಬುದ್ಧಿ ಐತೆ ಎಂಬನೇ ಇಲ್ಲ ಅಂಬನ.
ಅಷ್ಟೇ ಕಣಜ್ಜಿ, ನಾನು ನಿರ್ಧಾರ ಮಾಡಿದ್ದೀನಿ, ಬೇರೆ ಮನೆ ಮಾಡಬೇಕು ಬಾಡಿಗೆ ಮನೆನ ಅಂತೇಳಿ ಬರ್ಬೇಕಷ್ಟೇ. ಹ್ಞೂ ನಾನು ಎಲ್ಲಾದರೂ ಬಾಡಿಗೆ ಮನೆ ನೋಡ್ತೀನಿ, ಬಾಡಿಗೆ ಮನೆಗೆ ಕರ್ಕೊಂಡು ಹೋಗ್ತೀನಿ. ಹ್ಞೂ ನನಗೆ ಜೊತೆಗಿರೋದು ಇಷ್ಟ ಇಲ್ಲ, ಬರೇ ಹಿಂಗೇನೆ ಎಲ್ಲರೂ ಒಂತಾಗಿದ್ರೆ ಯಾವುದಾದ್ರೂ ಒಂದು ಗೊತ್ತಿರ್ತವೆ. ಹ್ಞೂ ಇಲ್ಲಾಂದ್ರೆ ಎಲ್ಲ ಟೌನಾಗಿರೋ ನಡಿ ಸುಮ್ಮನೆ ಹೋಗಿ. ಹ್ಞೂ ಸುಮ್ಮನೆ ಎಲ್ಲ ಟೌನಾಗೆ ನಾನು ಅವಳು ನೆಮ್ಮದಿಯಾಗಿ ಇರ್ತೀವತ್ತ. ಇಲ್ಲದ ಇದು ಮಾಡ್ತೀರತ್ತ ನಮ್ಗೆ ಅವು ಮರ್ಯಾದೆ ಕಳ್ಕೊಂಡಂಗೆ ಆಗುತ್ತೆ ಅವ್ರ ಮುಂದೆ. ನಾವು ಬೆಲೆ ಉಳಿಸ್ಕೊಂಡಿದೀವಿ, ನಮ್ಮ ಬೆಲೆ ಕಳೀತೀರ.
ಯಾರು ಬೆಲೆ ಕಳ್ದಾರಪ್ಪ ಅವ್ರನ್ನೇನ ನಂಬಕ್ ಹೋದ್ರೆ, ಯಾರನ್ನ ಏನಾನ ಅಂದ್ರೆ ನಾವೇನೇನು ಮಾತಾಡಿಲ್ಲ, ಸುಮ್ಮ ಸುಮ್ಮನೆ ಇಲ್ಲದ್ದೆಲ್ಲ ನೆನೆಸ್ಕೊಂಡು ಅವ್ರು ಹೇಳ್ಕೊಟ್ರೇನು. ಹ್ಞೂ ಎಲ್ಲ ಬೇರೆ ಮನೆ ಮಾಡು ಅಂತ ಎಲ್ಲ ಜೊತೆಗೆ ಚೆನ್ನಾಗಿರೋದಕ್ಕೆ ಅವ್ರಿಗೆ ನೋಡಿ ಸಹಿಸ್ಕೊಂಬಕ್ಕಾಗಲ್ಲ ಅನ್ಸುತ್ತೆ. ಹ್ಞೂ ನಿಮ್ಮ ದೊಡ್ಡಪ್ಪ ನಿಮ್ಮ ದೊಡ್ಡಮ್ಮಗೆ ಹ್ಞೂ ಎಲ್ಲ ಚ ಜೊತೆಗೆ ಚೆನ್ನಾಗಿದಾರಲ್ಲಪ್ಪ ಅಂತ ಹೇಳಿ ಒಟ್ಟೂರಿ ಒಟ್ಟೂರಿಗಾಗಿನ ಹಿಂಗೆ ಮಾಡ್ತಾರೆ. ಹ್ಞೂ ಏನೇ ಅಂದ್ರೆ ನಿಮ್ಮ ದೊಡ್ಡಪ್ಪ ದೊಡ್ಡಮ್ಮಯ್ಯ ಯಾರನ್ನ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ ಹೇಳು, ಅವ್ರದ್ದೊಂಥರ ಬುದ್ಧಿ ಬುದ್ಧಿನೇ ಸರಿ ಇಲ್ಲ. ಹ್ಞೂ ಹಿಂಗೆ ಮಾಡಬಾರ್ದಪ್ಪ ಬಿಡು, ಹೆಂಗ ಚೆನ್ನಾಗಿದಾರಲ್ಲ ಅಂತ ಹೇಳಿ ಸಂತೋಷ ಪಡ್ಬೇಕೇ ಹೊರ್ತುನು ಇಂಥದ್ದೆಲ್ಲ ಹೇಳ್ಕೊಡ್ಬಾರ್ದು.
ಯಾರು ಏನು ಹೇಳ್ಕೊಟ್ಟಿಲ್ಲ, ಸುಮ್ಮನೆ ಮಾತಾಡಬೇಡ ಅವ್ರ ಬಗ್ಗೆ. ನಾನು ಅವ್ರ ಮನೆ ಹತ್ರ ಹೋಗೇ ಇಲ್ಲ, ನಾನೇನು ಹೇಳ ಇಲ್ಲ. ಹಾಂ ಸುಮ್ಮ ಸುಮ್ಮನೆ ಮಾತಾಡ್ತಾ ಇದೀಯಾ. ಅವ್ರು ಯಾಕೆ ಹೇಳ್ಕೊಡ್ತಾರೆ? ನೀನು ಮಾಡೋ ಇದಕ್ಕೆ ನಾನೇ ಹೇಳ್ತಾ ಇರೋದು, ನಾನೇ ಬೇರೆ ಹೋಗ್ಬೇಕು ಅಂತ ನಾನೇ ನಿರ್ಧಾರ ಮಾಡಿರೋದು. ಹ್ಞೂ ನೀನು ಮಾಡಿರೋ ಇದಕ್ಕೆ ನೀನು ನಾನು ಎಂಥ ಕೆಲಸ ಮಾಡಿದ್ದೀನಿ ಅಂತ ಸ್ವಲ್ಪ ಯೋಚನೆ ಮಾಡು, ಯೋಚನೆ ಮಾಡಿ ಮಾತಾಡು. ಆಮೇಲೆ ಸುಮ್ಮನೆ ಮಾತಾಡ್ಬೇಡ ತಾಳು ಕೆಟ್ಟಳಂಗೆ. ಹಾಂ ಬೇರೆ ಮನೆ ಮಾಡ್ತೀನಿ, ಬಾಡಿಗೆ ಮನೆ ಅಷ್ಟೇ. ಸುಮ್ಮನೆ ಬೇರೆ ಬಾಡಿಗೆ ಮನೆ ಮಾಡ್ಕೊಂಡು ಹೋಗೋಣ, ಇಲ್ಲ ಅಂತಂದರೆ ಎಲ್ಲ ಟೌನಾಗ ಹೋಗೋಣ ಅಷ್ಟೇ. ಹ್ಞೂ ನನ್ನ ಕರ್ದಿತ್ತಾಗ ಬರ್ಬೇಕು ಅಷ್ಟೇ, ನೀನು ಹೇಳ್ದಂಗೆ ಕೇಳ್ಕೊಂಡು.
ಇದು ಒಳ್ಳೆ ಸವಾಸ ಆಯ್ತಪ್ಪ. ಸುಮ್ಮ ಸುಮ್ಮನೆ ಮತ್ತೆ ಮಾವ ಏನು ಹೇಳಿಲ್ಲ, ಸುಮ್ಮನೆ ಅವ್ರನ್ನ ಯಾಕೆ ನಿಷ್ಠುರ ಮಾಡ್ತೀಯ, ಹಿಂಗೆ ಹೇಳಿರಿ ಹಿಂಗಂದ್ರು ಅಂತ ಹೇಳಿ. ಥೋ, ಹಂಗೆ ಮಾಡಬಾರ್ದು, ಹಂಗೆ ಮಾತಾಡಬಾರ್ದು.
ನನಗೆಲ್ಲ ಗೊತ್ತೈತಿ. ಹ್ಞೂ ಈ ಅಜ್ಜಿ ನಮ್ಮಮ್ಮ ನಮ್ಮಪ್ಪ ಇಲ್ಲೊಂದು ಹೇಳ್ಕೊಡ್ತಾರೆ ಅಂತೇಳಿ ನನಗೆ ಚಂದ ಗೊತ್ತೈತಿ. ಅದಕ್ಕೆ ಇಲ್ಲಿರೋದೇ ಬೇಡ, ಬೇರೆ ಬಾಡಿಗೆ ಮನೆ ಮಾಡ್ಕೊಂಡಿರೋಣ ಅಂತ. ಇವಾಗ ಅಜ್ಜಿರ ಮನೆಗೂ ಅಲ್ಲೂ ಇರೋಕ್ಕಾಗಲ್ಲ ಇನ್ನೇನು, ಅವ್ರ ಪಾಪ ಎಷ್ಟು ದಿವಸ ಅಂತ ಇಕ್ಕೊಂತಾರೆ, ಅವರು ಪಾಪ ಗಂಡ ಹೆಂಡ್ತಿ ಕಷ್ಟ ಬೀಳ್ತಾರೆ, ನಾವಿಬ್ಬರು ಬೇರೆ ಮನೆ ಮಾಡ್ಕೊಂಡು ಬೇರೆ ಇರೋಣ ಅಂತೇಳಿ ನಿರ್ಧಾರ ಮಾಡಿದ್ದೀನಿ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.